ಇನ್ನು ಪ್ರತಿಭಟನೆಯನ್ನ ವಾಪಸ್ ಪಡೆದಿದ್ದಾರೆ ಬೆಳ್ಳಹಳ್ಳಿ ಗ್ರಾಮಸ್ಥರು. ಕಸ ವಿಲೇವಾರಿ ಮಾಡ್ತಾ ಇದ್ದಂತಹ ಲಾರಿಗಳನ್ನ ಏನು ತಡೆದಿದ್ರು, ಜಿಬಿಎ ವಿರುದ್ಧ ಸಮರ ಸಾರಿದ್ರು. ಸರ್ಕಾರ ಯಾವಾಗ ತೊಂಬತ್ತು ಕೋಟಿ ಅನುದಾನದ ಭರವಸೆ ಕೊಡ್ತೋ ಈಗ ತಮ್ಮ ಪ್ರತಿಭಟನೆಯನ್ನ ವಾಪಸ್ ಪಡೆದಿದ್ದಾರೆ. ಈ ಪ್ರತಿಭಟನೆಯ ಬಗ್ಗೆ ನಿರಂತರವಾಗಿ ಟಿವಿ ನೈನ್ ವರದಿಯನ್ನು ಬಿತ್ತರಿಸಿತ್ತು. ಹೀಗಾಗಿ ಬೆಳ್ಳಹಳ್ಳಿ ಗ್ರಾಮಸ್ಥರಿಗೆ ಭರವಸೆ ಕೂಡ ಸಿಕ್ಕಿತ್ತು. ಕಾರ್ಯನಿರ್ವಹಣಾಧಿಕಾರಿ ಕರಿಗೌಡ ಅವರು ಭರವಸೆಯನ್ನ ಕೊಟ್ಟಿದ್ರು. ಇವತ್ತಿನಿಂದ ಹೀಗಾಗಿ ಗಾರ್ಬೇಜ್ ಕ್ಲಿಯರ್ ಆಗ್ತಾ ಇದೆ. ಕಸದ ಲಾರಿಗಳನ್ನ ತಡೆದು ಏನು ಗ್ರಾಮಸ್ಥರು ಪ್ರತಿಭಟಿಸಿದ್ರು, ತಮ್ಮ ಪ್ರತಿಭಟನೆಯನ್ನು ಅವರು ವಾಪಸ್ ಪಡೆದಿರೋದ್ರಿಂದಾಗಿ ಬೆಂಗಳೂರಿನ ಉತ್ತರ ತಾಲೂಕಿನ ಬೆಳ್ಳಹಳ್ಳಿ ಗ್ರಾಮಸ್ಥರೇನು ನಿನ್ನೆ ತಡೆದಿದ್ರಿಂದಾಗಿ ಸಾಲುಗಟ್ಟಿ ನಿಂತಿದ್ವು ಎಲ್ಲ ಕಸದ ಲಾರಿಗಳು. ನಿನ್ನೆಯಿಂದಲೂ ಕೂಡ ಈ ಪ್ರತಿಭಟನೆ ನಿರಂತರವಾಗಿ ಸಾಗ್ತಾ ಇತ್ತು. ಈಗ ಶಾಸಕರು ಬೆಳ್ಳಹಳ್ಳಿ ಗ್ರಾಮಸ್ಥರಿಗೆ ಭರವಸೆ ಕೊಟ್ಟಿದ್ದಾರೆ, ಕರಿಗೌಡ ಶಾಸಕರಿಗೂ ಕೂಡ ಭರವಸೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಪ್ರತಿಭಟನೆ ವಾಪಸ್. ಎಸ್, ನಮ್ಮ ಪ್ರತಿನಿಧಿ ಅರುಣ್ ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಅರುಣ್, ಬೆಂಗಳೂರಿನ ಕಸದ ಸಮಸ್ಯೆಗೆ ಮುಕ್ತಿ ಯಾವಾಗ, ಇದೇ ರೀತಿಯಲ್ಲಿ ಲಾರಿಗಳು ನಿಂತು ಬಿಟ್ರೆ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಈಗ ಎಲ್ಲವೂ ಸಾಲ್ವ್ ಆಯ್ತಾ? ಗ್ರಾಮಸ್ಥರಿಗೆ ಭರವಸೆ ಈಡೇರುತ್ತೆ ಅನ್ನುವಂಥ ಒಂದು ನಂಬಿಕೆ ಬಂದಿದೆಯಾ?
ಹೌದು ಪ್ರತಿಮಾ, ಅಂದ್ರೆ ಕಳೆದ ಎರಡು ದಿನಗಳಿಂದ ಸಂಪೂರ್ಣವಾಗಿ ಏನು ಬೆಂಗಳೂರಿನಲ್ಲಿ ಕಸದ ವಿಲೇವಾರಿ ಸ್ಥಗಿತಗೊಂಡಿತ್ತು. ಇದರ ಬೆನ್ನಲ್ಲೇ ಟಿವಿ ನೈನ್ ಕೂಡ ಸಂಪೂರ್ಣ ಇದರ ಬಗ್ಗೆ ವಿಚ ಸುದ್ದಿ ಪ್ರಚಾರ ಮಾಡುವಂತಹ ಕೆಲಸ ಮಾಡಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತಹ ಘನತ್ಯಾಜ್ಯ ನಿರ್ವಹಣಾ ಘಟಕದ ಅಧಿಕಾರಿ ಸಿಇಒ ಆದಂತಹ ಕರಿಗೌಡರು ಇದೀಗ ಸ್ಥಳೀಯ ಜನರಿಗೆ ಭರವಸೆ ನೀಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದು ಏನು ತೊಂಬತ್ತು ಕೋಟಿಯವರೆಗೂ ಇದೀಗ ಅನುದಾನ ಬಿಡುಗಡೆ ಮಾಡುವುದಾಗಿ ಸ್ಥಳೀಯ ಜನರಿಗೆ ಭರವಸೆ ನೀಡಿದ್ರು. ಇದರ ಬೆನ್ನಲ್ಲೇ ಸ್ಥಳೀಯರು ಸಹ ಪ್ರತಿಭಟನೆಯನ್ನು ಕೈ ಬಿಡುವಂತಹ ಕೆಲಸ ಮಾಡಿದ್ದಾರೆ. ಇದೀಗ ಯಥಾಸ್ಥಿತಿಯಂತೆ ಏನು ಗಾಡಿಗಳು Dumping Yard ನಲ್ಲಿ ಸಂಪೂರ್ಣವಾಗಿ ಇದೀಗ ಕಸದ ವಿಲೇವಾರಿ ಮಾಡಲಿಕ್ಕೆ ಮುಂದಾಗಿದೆ. ಪ್ರತಿಮಾ.
Thank you ತಮ್ಮೆಲ್ಲ ಮಾಹಿತಿಗೆ. ಪ್ರತಿಭಟನೆಯನ್ನು ವಾಪಸ್ ಪಡೆದಿದ್ದಾರೆ. ಹಾಗಾಗಿ ಬೆಂಗಳೂರಿನ ಕಸಕ್ಕೀಗ ಮುಕ್ತಿ ಸಿಗ್ತಾ ಇದೆ. ನಿಂತಲ್ಲೇ ನಿಂತು ಬಿಟ್ಟಿದ್ರೆ ಗಬ್ಬು ನಾರ್ತಿತ್ತು. ಸದ್ಯ ಗ್ರಾಮಸ್ಥರು ತಮಗೆ ಬೇಕಾದಂತಹ ಅನುದಾನವನ್ನು ಸರ್ಕಾರ ಕೊಡೋದಕ್ಕೆ ಭರವಸೆ ಕೊಟ್ಟಿದ್ರಿಂದ ತೊಂಬತ್ತು ಕೋಟಿ ಅನುದಾನದ ಭರವಸೆ ಸಿಕ್ಕಿರುವುದು. ಹೀಗಾಗಿ ಪ್ರತಿಭಟನೆ ವಾಪಸ್ ಪಡೆದಿದ್ದಾರೆ. ನಿರಂತರವಾಗಿ ಟಿವಿ ನೈನ್ ಈ ಬಗ್ಗೆ ವರದಿಯನ್ನು ಬಿತ್ತರಿಸ್ತಾ ಇತ್ತು. ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ನಿಂತಿದ್ವು ಈ ಕಸದ ಲಾರಿಗಳು. ಈಗ ಎಲ್ಲವೂ ಕೂಡ ಡಂಪಿಂಗ್ ಯಾರ್ಡ್ಗೆ ಹೋಗ್ತಾ ಇವೆ, ಡಂಪ್ ಆಗ್ತಾ ಇದೆ. ಹಾಗಾಗಿ ಬೆಂಗಳೂರಿನ ಕಸ ಕೂಡ ಈಗ ಯಾವುದೇ ರೀತಿಯಲ್ಲೂ ಕೂಡ ನಿರಾತಂಕವಾಗಿ ಸಾಕ್ತಾ ಇರುವಂಥದ್ದು. ವಿಲೇವಾರಿಯನ್ನು ನಡೆಸಲಾಗ್ತಾ ಇದೆ. ಬೆಂಗಳೂರು ಉತ್ತರ ತಾಲೂಕಿನ ಬೆಲ್ಲಹಳ್ಳಿ ಸೇರಿದಂತೆ ಹಲವು ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದ್ದನ್ನ ಈಗ ವಾಪಸ್ ಪಡೆದಿರೋದ್ರಿಂದಾಗಿ ಬೆಂಗಳೂರು ಕಸಕ್ಕೆ ಮುಕ್ತಿ ಸಿಗ್ತಾ ಇದೆ.